Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲಿಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತಿನ ದಿನ ನಮ್ಮ ಪಾರ್ಕ್ನ ತೋರಿಸ್ತಾ ಇದ್ದೀವಿ. ಇದರಲ್ಲಿರೋದು ನೋಡಿ ಗೌರಿ ಗಿಡ. ಗೌರಿ ಹೂವುಗಳು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ. ಇವುಗಳನ್ನು ನಾವೀಗ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಹೂವನ್ನ ನಾವು ಹಾರ್ವೆಸ್ಟ್ ಮಾಡ್ತಾ ಇಲ್ಲ, ಅವು ಬೀಜಗಳು ಬಿಟ್ಟಿವೆ ಅಲ್ವಾ, ಅವು ಬೀಜಗಳು ಆಗಿದೆ ಅಲ್ವಾ ಅಂತ ನೋಡಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಮುಂದಿನ ಪೀಳಿಗೆಗೆ ಬೇಕಲ್ವಾ, ಅದಕ್ಕೆ ನಾವು ಹೂವನ್ನ ಹಾರ್ವೆಸ್ಟ್ ಮಾಡ್ಕೊಳಲ್ಲ, ಬೀಜ ಆಗೋವರೆಗೂ ಕೈ ಬಿಡ್ತೀವಿ. ಬೀಜ ಆದ ನಂತರ, ನಮಗೆ ಬೀಜ ಸಾಕಾದ ನಂತರ ಹೂಗಳನ್ನು ಹಾರ್ವೆಸ್ಟ್ ಮಾಡ್ತೀವಿ. ಇದು ನೋಡಿ ಫ್ರೆಂಡ್ಸ್, 2 ದಿನದಲ್ಲಿ ಹೂ ಬಿಟ್ಟಿವೆ ಅವು. ಮೊನ್ನೆ ನಾವು ಗಣಪನ ಕಳಿಸಿದ್ವಿ, ಆದ್ದರಿಂದ ಮಾಲೆಯನ್ನು ಮಾಡ್ಕೊಂಡು ಹೋಗಿದ್ವಿ ನಾವು. ಗೌರಿ ಹೂವಿನ ಮಾಲೆ ತುಂಬಾ ಚೆನ್ನಾಗಿರುತ್ತೆ. ಅದು ನಾನು ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನ ಹೂವನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೆ. ಹೂವು ಅಂದರೆ ಪಂಚಪ್ರಾಣ ಇದಕ್ಕೆ. ಬನ್ನಿ ಫ್ರೆಂಡ್ಸ್, ನಮ್ಮ ಚಿನ್ನಿಗೆ ಹೂವು ಅಂದರೆ ಇಷ್ಟ, ಹೂವನ್ನ ತಿನ್ನಿಸೋಣ. ನೋಡಿ ಫ್ರೆಂಡ್ಸ್, ಹೂವನ್ನ ಹಾರ್ವೆಸ್ಟ್ ಮಾಡ್ತಿದ್ದೀವಿ. ಸುಮ್ಮನೆ ಹಾರ್ವೆಸ್ಟ್ ಮಾಡಲ್ಲ ನಾವು, ಚಿನ್ನುಗೆ ಅಂತಲೇ ಹಾರ್ವೆಸ್ಟ್ ಮಾಡ್ತೀವಿ. ಮಾಡಿದ್ವಿ. ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಹೂವನ್ನ ಹೇಗೆ ತಿಂತಿದೆ ಅಂತ. ಅದು ಮೊದಲು ಬಂದಾಗ ನಾವು ದೇವರಿಗೆ ಹೂ ಮುಡಿಸ್ತಾ ಇದ್ವಿವಲ್ಲ, ಅವು ಒಂದೊಂದ್ಸಲ ಕೆಳಗೆ ಬಿದ್ದುಬಿಡುವು. ಅದನ್ನೆಲ್ಲ ಆರ್ಸ್ಕೊಂಡು ಆರ್ಸ್ಕೊಂಡು ತಿಂದು ಹೂವಿಗೆ ರೂಢಾಗಿದೆ. ಹೂವಿನ ಗಿಡ ಬೆಳೆಸಿದ್ದಕ್ಕೂ ಒಂದು ಸಾರ್ಥಕವಾಯಿತು. ಫ್ರೆಂಡ್ಸ್, ಇದು ಅದರ ಟೆಡ್ಡಿ ಬಿಯರ್. ನೋಡಿ ಫ್ರೆಂಡ್ಸ್, ದಾಸವಾಳ ಮೊಗ್ಗು ಬಿಟ್ಟಿದೆ, ನಾಳೆ ಅರಳುತ್ತೆ. ಒಂದು ಅರಳಿ ಬಾಡಿ ಹೋಗಿದೆ, ನಾವು ನೋಡಿಲ್ಲ.
ನೋಡಿ ಫ್ರೆಂಡ್ಸ್, ಅಲ್ಲಿ ಎಣೆಚಿ ಇದೆ. ನೋಡಿ ಫ್ರೆಂಡ್ಸ್, ಅದು ಎಣೆಚಿ ಹೇಗೆ ಬಂದಿದೆ ಅಂದರೆ ಕಾಡಿನ ಟೈಪು ಬಂದಿದೆ ನೋಡಿ ವಿಡಿಯೋದಲ್ಲಿ. ಅದು ಬೇವಿನ ಗಿಡ, ಬೇವಿನ ಮರ. ನೋಡಿ ಹೇಗೆ ನಮ್ಮನ್ನು ನೋಡಿ ಚಿವ್ ಚಿವ್ ಅಂತ ಇದೆ ಅಂತ. ಯಾವೆಲ್ಲ ಹಾಕ್ತೀವಿ ನೋಡಿ. ಇದು ನಮ್ಮ ತ್ಯಾಗದ ಮರ, ಎಷ್ಟು ಎತ್ತರವಾಗಿ ದಟ್ಟವಾಗಿ ಬೆಳೆದಿದೆ ಅಂತ. ಇದು ಅಲ್ಲೈತಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕಾಯಿ ಬಿಟ್ಟಿದ್ದಾವೆ ಅಂತ ನಿಂಬೆ ಗಿಡದಲ್ಲಿ. ತುಂಬಾ ಕಾಯಿ ಬಿಟ್ಟಿದ್ದಾವೆ. ಅದರ ಪಕ್ಕದಲ್ಲೇ ಪೇರ್ಲ ಗಿಡ ಇದೆ. ಬಟ್ ಅದರಲ್ಲಿ ಮಂಗಗಳು ಎಲ್ಲ ತುಂಬ ಹಾಳು ಮಾಡ್ತಿವೆ, ಒಂದು ಹಣ್ಣು ಕೂಡ ಸಿಗಲ್ಲ. ಅದ್ರ ಪಕ್ಕದಲ್ಲೇ ನಿಂಬೆ ಹಣ್ಣಿನ ಗಿಡ ಇದೆ. ಅದರಲ್ಲಿ ಮುಳ್ಳು ಇರ್ತಾವಲ್ಲ, ಅದಕ್ಕೆ ಅವು ಏನು ಮುಟ್ಟೋದಿಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ನಾವು ಕಾಡಿನ ಮಧ್ಯೆ ಇದ್ದೀವಿ ಅಂತ ಅನಿಸುತ್ತೆ. ಅವಾಗಿಂದಲೂ ಆ ಈಚೆಗೆ ನಾವು ರೊಟ್ಟಿ ಹಾಕ್ತಾ ಇದ್ದೀವಿ, ಅದು ಎಲ್ಲ ಹೋಗ್ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಈ ನಮ್ಮ ಕೈತೋಟ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.